Hello friends, welcome back to my channel. ಅದು ನಾಷ್ಟ ಮಾಡ್ಕೊಂಡು ನೀವು ದೇವ್ರು ಹಿಡಿಬೇಕು. ಮತ್ತು ಪೂಜಾರಿ ಎಲ್ಲ ಮಾಡ್ಯಾವಲ್ಲ, ಸ್ವಲ್ಪ ತೋರಿಸ್ತಾರೆ ಅದನ್ನೆಲ್ಲ. ಈಗ ಲಾಗ ಎಡಿಟ್ ಮಾಡಿ ಹಾಕೋಕ್ಕಾಗಿಲ್ಲ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿವ್ಸನಾಗ, ಇಲ್ಲಾಂದ್ರೆ ನಾಳೆ ನಾಡ್ದೆ ಎಲ್ಲ ಲಾಗ್ ಹಾಕ್ತೇನೆ. ಈ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಒಂದು ಇದು ಕಾಟನ್, ಒಡಿಸಾದ ಕಾಟನ್ ಇರ್ತೈತಲ್ಲ ಅದು ಸೀರೆ. ಇದ್ರ ಜೋಡಿ ನಾನು ಹೇಳಿಸಿ ಟೇಲರ್ ಕಡೆ ಬ್ಲೌಸ್ ಹೊಲಿಸ್ಕೊಂಡೇನಿ ಈ ರೀತಿ. ಆಮೇಲೆ ತೋರಿಸ್ತೇನೆ ಇದನ್ನ. ಬರ್ರಿ ಹೋಳ್ಗೆ ಮಾಡೋನು ಮೊದಲ. ಹೋಳ್ಗೆ ಮಾಡಿ ನೈವೇದ್ಯ ಮಾಡೋದು ಮೊದಲು. ಇವತ್ತು ಊಟಕ್ಕೆ ಬದ್ನಿಕಾಯಿ ಪಲ್ಯ ಮಾಡಿದ್ದೇನೆ. ಆಮೇಲೆ ಕೋಸಂಬರಿ, ಕಟ್ಟಿನ ಸಾರು, ಊಟ ಆದ್ಮೇಲೆ ಕುಡಿಯೋಕೆ ಮಜ್ಜಿಗೆ, ಆಮೇಲೆ ಚಪಾತಿ. ಸ್ವಲ್ಪ ಶಾಂಡ್ಗಿನೂ ಕರ್ದಿಟ್ಕೊಂಡೇನಿ. ಇದು ಹೆಸರು ಬೇಳೆ ಕೋಸಂಬರಿ ಐತಿ, ಅದ ಕಲರ್ಫುಲ್ ಹೆಸರು ಬೇಳೆ ಕೋಸಂಬರಿ. ಮಜ್ಜಿಗೆ ಕುಡಿದ್ರೆ ಡೈಜೆಷನ್ ಆಗ್ತದೆ ಅಂತ ಹೇಳಿ. ಹೋಳಿಗೆ ಮಾಡ್ತೀನಿ. ಇಲ್ಲಿ ದೇವರಿಗೆ ಸಣ್ಣದ ಹೋಳಿಗೆ ಮಾಡಿ ಹಾಕಿದ್ದೀನಿ. ಇಲ್ಲಿ ನೋಡ್ರಿ, ಫಸ್ಟ್ ಹೋಳಿಗೆ ದೇವರಿಗೆ, ಅಗ್ನಿ ದೇವ್ರಿಗೆ ಹಾಕಿದ್ದೀನಿ. ಆಮೇಲೆ ಹೋಳಿಗೆ ಮಾಡ್ಕೋತೇನೆ. ಇಲ್ಲ ಕೊಬ್ಬರಿ ಒಂದಿಷ್ಟು ತುರಿದು ಹಾಕೀನಿ, ಸ್ವಲ್ಪ ಬಿದ್ದೈತಲ್ಲೆಲ್ಲ. ಹೋಳಿಗೆ ಮಾಡ್ತೀನಿ ಹತ್ರ ಸಣ್ಣ ಸಣ್ಣದ ಹೋಳಿಗೆ. ನನಗೇನು ಅಷ್ಟು ಚಂದ ಹೋಳಿಗೆ ಬರಂಗಿಲ್ಲ, ಆದ್ರೂ ಟ್ರೈ ಮಾಡ್ಕೊತಿರ್ತೇನೆ, ಮಾಡತ್ತಿರ್ತೇನೆ ಯಾವಾಗೂ ಸಣ್ಣ ಸಣ್ಣದ. ಈ ಸರ್ತಿನ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಹೋಳಿಗೆ ಮಾಡಿ ಒಂದು ನಾಲ್ಕೈದು ನೈವೇದ್ಯಗೆ ಆದ್ರೆ ಸಾಕ. ನೀವೆಲ್ಲ ನಿಮ್ಮ ದಸರಾ ಹಬ್ಬ ಹೆಂಗೆ ಆಚರಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ.
ಹೋಳಿಗೆ ಜೋಡಿ ತುಪ್ಪ ಡೈಜೆಷನ್ ಸಂಬಂಧ ಹಾಕೋದ. ಹೆಚ್ಚು ತುಪ್ಪ ಹಾಕಿ ಹೋಳ್ಗೆ ತಿನ್ಬೇಕು, ಹೆಚ್ಚು ತುಪ್ಪ ಹಾಕ್ಕೊಂಡು ಹೋಳ್ಗೆ ತಿನ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಅದು ಗಟ್ ಹೆಲ್ತಿಗೆ ಚಲೋ ಭಾಳ ಅಂಥೇಳಿ ಹೋಳ್ಗೆ, ಹೋಳ್ಗೆ ಅಲ್ಲ ತುಪ್ಪ, ಸಾರಿ, ಏನೇನೋ ಹೇಳ್ತಾರೆ ನಾಲ್ಕಲ್ಲಿ ಮಾತಾಡೋ ಮುಂದೆ. ಅದಕ್ಕೆ ಹೋಳ್ಗೆ ಯಾರು ತಿಂತಾರಲ್ಲ, ಭಾಳಷ್ಟು ತುಪ್ಪ ಹಾಕ್ಕೊಂಡು ತಿನ್ರಿ ಅವ್ರು. ಏಲಕ್ಕಿ ಪೌಡ್ರ್ ಹಾಕಲಿಲ್ಲ ಅನಿಸ್ತೈತಲ್ಲ ಹೋಳ್ಗೆ ಹೂರ್ಣಕ್ಕೆ ಹಾಕ್ಲಿಲ್ಲಲ್ಲ ಇವತ್ತು? ಯಾರಿಗೆ ಹಾಕ್ಲಿಲ್ಲಲ್ಲ ಏಲಕ್ಕಿ ಪೌಡ್ರ?
ಏನ? ಹಾಕಲಿಲ್ಲ.
ಹಾಕಬೇಕಾಗಿತ್ತು.
ಹಾಕ್ಲಿಲ್ಲ ತಗೋ.
ನೋಡಿ ಇಷ್ಟ ಸಣ್ಣದು ಹೋಳ್ಗೆ, ಅಷ್ಟಿಷ್ಟು ಪುಟ್ ಪುಟ್ಟ ಹೋಳ್ಗೆ ಮಾಡ್ತಾನೆ. ಸ್ವಲ್ಪ ಎಣ್ಣೆ ಹಾಕೋಕೆ ಚಮಚ ತರ್ತೇನೆ. ಈಗ ಒಂದು ಸ್ವಲ್ಪ ಮಳೆ ಇಲ್ಲ, ಮಳೆ ಆಗ್ತೈತೆ ನೋಡ್ಬೇಕು ಸಂಜೆಗೆ ಮತ್ತೆ. ಇವತ್ತು ದೇವಿ ಪೂಜೆ ಮಾಡಿದ್ದಲ್ಲ, ಇವತ್ತು ನಾವು ಬೆಳಗ್ಗೆನ ಎಲ್ಲ ಇಳಿಸಿ ತೆಂಗಿನಕಾಯಿ ಅಷ್ಟು ಬೇರೆ ಸೈಡ್ ಇಟ್ಟೇವಿ. ಆ ತೆಂಗಿನಕಾಯಿ ಸಂಜೆ ಕೊಡಿತೇವೆ ನಾವು, ಖಂಡೆ ಆಯುಧ ಪೂಜೆಗೆ ಹೊಡಿತೇವಿ. ಸಂಸ್ಕಾರ ಹೇಳಪ್ಪಿ, ಸ್ನಾನಾರು ಮಾಡೋಗ. ನನ್ನ ಮಗಗೆ ಆರಾಮಿಲ್ಲತ್ತ, ಸ್ನಾನನೂ ಮಾಡಿಲ್ಲ, ಏನೂ ಇಲ್ಲ, ಹಂಗೆ ಕೂತಾನೆ ಎದ್ದ. ಹಿಂಗೆ ಚೆನ್ನಾಗಿ ತುಂಬಬೇಕು ಹೋಳ್ಗೆ ಹೂರ್ಣ. ಸ್ವಲ್ಪ ಹೆಚ್ಚು ಎಣ್ಣೆ ಹಾಕಿ ಬೇಯಿಸೋದು ಇವನ್ನ. ಎಣ್ಣೆ ಹೋಳಿಗೆ ಆಗ್ಬಿಡ್ತು ಆಮೇಲೆ.
ಇಷ್ಟೆಲ್ಲ ಹೆವಿ ತಿಂದು ಆಮೇಲೆ ಹೆಂಗೆ ಡೈಜೆಷನ್ ಮಾಡೋದು, ಹೆಂಗೆ ವೇಟ್ ಹೆಚ್ಚಾಗ್ತೈತೆ ಅನ್ನೋರ ಏನು ಮಾಡೋದು, ಒಂದು ದಿವಸ ಲೈಟಾಗಿ ಊಟ ಮಾಡಿ ಸ್ವಲ್ಪ ಉಪವಾಸ ಮಾಡ್ಕೋದ ಒಂದು ದಿವಸ ನಡೀತೈತೆ ಹಂಗೆ ಮಾಡ್ರೆ.
ಇಲ್ಲಿ ನೋಡ್ರಿ, ಇಲ್ಲೇ ಸ್ಟಡಿ ಟೇಬಲ್ ಐತ್ಲ, ಅಲ್ಲೇ ನಾ ಸ್ವಲ್ಪ ಅಲ್ಲೇ ಆಯುಧ ಪೂಜೆ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಸ್ಪೇಸ್ ಕಮ್ಮಿ ಇದ್ದ ಕಾರಣ ಇಲ್ಲೇ ಸ್ವಲ್ಪ ಎಲ್ಲ ಇಟ್ಟ ಆಯುಧ ಪೂಜೆ ಮಾಡ್ಕೊಂಡಿದ್ದೆ. ಈಗೆಲ್ಲ ದೇವ್ರ ನೈವೇದ್ಯನೂ ಆಯಿತು. ನೈವೇದ್ಯ ಮಾಡೇ ಊಟ ಮಾಡೋದ. ಬೆಳಗ್ಗೆ ಟಿಫಿನ್ ಮಾಡಿರಲಿಲ್ಲ, ಹಾಗಾಗಿ ಈಗ ಒಮ್ಮೆ ಊಟ ಮಾಡ್ಬೇಕಂತೇಳಿ. ಬೆಳಗ್ಗೆ ಒಂದು ಸ್ವಲ್ಪ ಕರ್ಚಿಕಾಯಿ ಮಾಡಿದ್ವಲ್ಲ, ಅದನ್ನ ತಿಂದಿದ್ವಿ. ಹಾಗಾಗಿ ಈಗ ಊಟ ಮಾಡೋದು ನೈವೇದ್ಯ ಹಿಡ್ದು. ಇದು ನಾವು ನಮ್ಮ ಮನ್ಯಾಗ ದಸರಾ ಹೆಂಗೆ ಆಚರಿಸಿದ್ವಿ ಅದನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನಿ. ಈ ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಬನ್ನಿ ಮುಡಿ ಹಬ್ಬ ಎಲ್ಲರಿಗೂ ಬಾಳಲ್ಲೇ ಬಂಗಾರದಂಗಿರ್ಲಿ ಅಂಥೇಳಿ ಹೇಳ್ಕೊತ ಈ ಲಾಗ ಇಲ್ಲೇ ಮುಗಿಸ್ತೇನೆ. ಮತ್ತೆ ಭೇಟಾಗ್ತೇನೆ ಮತ್ತೊಂದು ಹೊಸ ಲಾಗ್ ಜೊತೆ.
ನನ್ನ
ಯೂಟ್ಯೂಬ್ ಫ್ಯಾಮ್ಲಿದವರೆಲ್ಲರಿಗೂ ಹ್ಯಾಪಿ ದಸರಾ. ಮತ್ತೆ ಭೇಟಾಗ್ತೇನೆ ಮತ್ತೊಂದು ಹೊಸ ಲಾಗ್ ಜೊತೆ. Take care, bye bye friends, thank you for watching.